32 ಸೈಜ್ನ ವಿ ನೆಕ್ ಬ್ಲೌಸನ್ನು ಯಾವ ರೀತಿಯಾಗಿ ಕಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ವಿ ನೆಕ್ ಎಲ್ಲವರು ಒಂಥರ ತುಂಬ ಆಗಿಬಿಡತ್ತೆ, ಚೆನ್ನಾಗಿ ಕಾಣಿಸೋದಿಲ್ಲ ಅನ್ನೋ ಥರ ಇರುತ್ತೆ. ಈಗ ವಿ ನೆಕ್ ತುಂಬ ಟ್ರೆಂಡಿ ಆಗಿರುತ್ತೆ. ನೋಡಿ, ವಿ ನೆಕ್ ಕಟ್ ಮಾಡುವಾಗ ಮೇಲಿಂದ ನಾವು 2 ಇಂಚ್ ಕೆಳಗಡೆ ಬಿಟ್ಕೊಂಡು ಆ ನಂತರ ಶೇಪ್ ಕೊಡಬೇಕು. ಆವಾಗ ನೀಟಾಗಿ ವಿ ನೆಕ್ ಬರುತ್ತೆ. ನಾವು ಮೇಲಿಂದಲೇ ವಿ ನೆಕ್ ಕೊಟ್ಟರೆ ವಿ ನೆಕ್ ಕಟ್ ನೀಟಾಗಿ ಚೆನ್ನಾಗಿ ಬರೋದಿಲ್ಲ. ಈಗ ನಾವು ನೆಕ್ ಕಟ್ ಮಾಡ್ತೀವಲ್ಲ, ಆವಾಗ ಅದರಿಂದ 2 ಇಂಚ್ ಕೆಳಗಡೆ ಬಿಡಬೇಕು. ಬಿಟ್ಟುಕೊಂಡು ಅಲ್ಲಿಂದ ವಿ ನೆಕ್ ಶೇಪನ್ನು ಕೊಡಬೇಕು ನಾವು. ನೋಡಿ, ನಾನು ಇಲ್ಲಿ ಅಳತೆ ತೋರಿಸ್ತಾ ಇದ್ದೀನಿ. ಉದ್ದ 15 ಇಂಚ್ ಇದೆ ಹಾಗೂ ಅಗಲ 8 ಇಂಚು. ಅಂದರೆ 32 ಸೈಜಿನ ಬ್ಲೌಸ್ ಇದು. ನೋಡಿ, ಆರ್ಮೋಲೆಲ್ಲ ನಾನು ಚೆಕ್ ಮಾಡ್ತಾ ಇದ್ದೀನಿ. ನೀವು ಸಹ ಅಳತೆ ಹಾಕಿ ಆದ ನಂತರ ಈ ರೀತಿ ಆರ್ಮೋಲನ್ನು ಸಹ ಚೆಕ್ ಮಾಡಿಕೊಳ್ಬೇಕು. ಈ ಚೆಕ್ ಮಾಡ್ಕೊಳ್ಳೋದ್ರಿಂದ ಬ್ಲೌಸು ಪರ್ಫೆಕ್ಟಾಗಿ ಫಿನಿಶಿಂಗ್ ಸಹ ಪರ್ಫೆಕ್ಟಾಗಿ ಬರುತ್ತೆ. ನೀವು ಈ ರೀತಿ ಎಲ್ಲ ಚೆಕ್ ಮಾಡಿ ಕಟ್ ಮಾಡೋದ್ರಿಂದ ನಿಮಗೆ ಕಟ್ ಮಾಡಿ ಸ್ಟಿಚ್ ಮಾಡೋದ್ರಿಂದ ನಿಮಗೆ ಕರೆಕ್ಟಾಗಿ ಬ್ಲೌಸ್ ಬರುತ್ತೆ. ಮತ್ತು ಕಸ್ಟಮರು ಸಹ ತುಂಬ ಹೆಚ್ಚಾಗ್ತಾರೆ. ಮತ್ತು ಕೊಡುವಂಥ ಕಸ್ಟಮರ್ ಪದೇ ಪದೇ ನಿಮ್ಮ ಹತ್ರನೇ ಸಹ ಕೊಡ್ತಾರೆ. ಬ್ಲೌಸ್ ಅಷ್ಟು ಪರ್ಫೆಕ್ಟಾಗಿ ನೀಟಾಗಿ ಬರುತ್ತೆ. ನೀವು ಯಾವ ರೀತಿ ಬ್ಲೌಸ್ ಕಟ್ ಮಾಡಬೇಕು ಅನ್ನೋದನ್ನು ಸಹ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ. ನೀವೇನಾದರೂ ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಖಂಡಿತವಾಗ್ಲೂ ಇದೇ ಥರ ನೀವು ಕಟ್ ಮಾಡಿದರೆ ನಿಮ್ಮದು ಬ್ಲೌಸ್ ಕರೆಕ್ಟಾಗಿಯೇ ಬರುತ್ತೆ. ನೋಡಿ, ವಿ ನೆಕ್ಕನ್ನು ಈ ರೀತಿಯಾಗಿ ಕಟ್ ಮಾಡಬೇಕು. ವಿ ನೆಕ್ಕನ್ನು ಡೈರೆಕ್ಟ್ ಇಟ್ಟು ನಾವು ಮೇಲಿಂದ ಕೆಳಗೆ ಕಟ್ ಮಾಡಬಾರ್ದು. ಮೇಲಿಂದ ಒಂದು 2 ಇಂಚ್ ಗ್ಯಾಪ್ ಬಿಡಬೇಕು. ಆ ನಂತರ ವಿ ನೆಕ್ ಶೇಪ್ ತಗೊಂಡ್ರೆ ನೀಟಾಗಿ ಬರುತ್ತೆ. ನೋಡಿ, ಇದು ಬ್ಯಾಕ್ ಪಾರ್ಟ್ ಆಯಿತು. ಇವಾಗ ಫ್ರಂಟ್ ಪಾರ್ಟನ್ನು ಯಾವ ರೀತಿ ಕಟ್ ಮಾಡೋದು, ಇದರಲ್ಲಿ ಪ್ರಿನ್ಸಸ್ ಕಟ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ಇದು 32 ಸೈಜಿಂದ ಆಗಿರೋದ್ರಿಂದ ಐರನ್ ಮಾಡಿ ಕಟ್ ಮಾಡಬೇಕು. ನಾನು ಕಟಿಂಗ್ ಮಾಡೋ ಟೈಮಿಗೆ ಕರೆಂಟ್ ಇರಲಿಲ್ಲ, ಹಾಗಾಗಿ ಕಟ್ ಮಾಡಿ ಸ್ಟಿಚಿಂಗ್ ಮಾಡುವಾಗ ಐರನ್ ಮಾಡಿ ಸ್ಟಿಚಿಂಗನ್ನು ಮಾಡ್ತೀನಿ. ನೀವು ಐರನ್ ಮಾಡಿ ಕಟ್ ಮಾಡಿದರೆ ಒಳ್ಳೆಯದು. ನಾನಿರೋದು ಹಳ್ಳಿಲಾದ್ರಿಂದ ಕರೆಂಟ್ ಹೋಗ್ತಾ ಇರೋದಿಲ್ಲ. ನಾನು ಕರೆಂಟ್ ಇಲ್ದಿರುವಾಗ ಕಟಿಂಗ್ ಎಲ್ಲ ಮಾಡ್ಕೊತೀನಿ. ಒಮ್ಮೊಮ್ಮೆ ಕರೆಂಟ್ ಇರುವಾಗ ಮಾಡಿಕೊಂಡ್ರೆ ಐರನ್ ಮಾಡಿನೇ ಕಟಿಂಗ್ ಮಾಡೋದು. ಆನಂತರ ನೋಡಿ, ಹಿಂದ್ಗಡೆಗೂ ಸಹ 15 ಇಂಚನ್ನು ಇಟ್ಕೊಳ್ತಾ ಇದ್ದೀನಿ. ಫ್ರಂಟ್ ಡೀಪು ಇವ್ರಿಗೆ ಎಷ್ಟು ಇದೆ ನೋಡಿ, ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಇಟ್ಕೊಳ್ಬೇಕು. ನಾನು ಇಲ್ಲಿ ಇವರಿಗೆ 6.5 6.5 ಇಂಚು ಇಡ್ತಾ ಇದ್ದೀನಿ. ಆನಂತರ ನೆಕ್ಕನ್ನು ಹಿಂದೆ 2 ಇಟ್ಟಿದ್ದೆ, ಇಲ್ಲಿ 2.25 ಇಂಚು ಇಡ್ತಾ ಇದ್ದೀನಿ. 2.25 ಇಂಚಿಟ್ಟು ಮೇಲೂ ಸಹ 2.25 ಇಂಚಿಟ್ಟು ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೋಸ್ಕರ ಒಂದು 1/4 ಇಂಚನ್ನು ಫಸ್ಟೇ ಬಿಟ್ಕೊಂಡಿರಬೇಕು. ಆನಂತರ 3 ಇಂಚು ಶೋಲ್ಡ್ರಿಗೋಸ್ಕರ 5 ಇಂಚು ನಾನಿಲ್ಲಿ ಆರ್ಮೋಲ್ಗೋಸ್ಕರ ತೆಗೆದುಕೊಂಡಿದ್ದೀನಿ. ನಾವು ಹಿಂಬದಿ ಭಾಗಕ್ಕೆ 8 ಇಂಚ್ ತಗೊಂಡ್ರೆ ಇಲ್ಲಿ 8.5 ಇಂಚ್ ತಗೊಳ್ಬೇಕಾಗತ್ತೆ. ಅರ್ಧ ಇಂಚ್ ಹೆಚ್ಚು ಮಾಡಬೇಕು. ಟಕ್ಸಿಗೋಸ್ಕರ ಆಗಲಿ ಅಥವಾ ಪ್ರಿನ್ಸಸ್ ಕಟ್ಗೋಸ್ಕರ ಆಗಲಿ ಇದೇ ಥರನೇ ತಗೊಳ್ಬೇಕು. ನೋಡಿ, ಇಲ್ಲಿಂದ 1 ಇಂಚ್ ಎಕ್ಸ್ಟ್ರಾ ತಗೊಳ್ಬೇಕು ನೀವು ಪ್ರಿನ್ಸಸ್ ಕಟ್ಟಿಗೋಸ್ಕರ ಬೇಕಂದರೆ. ನಿಮಗೇನಾದರೂ ಇಲ್ಲಿ ಚೆಸ್ಟಲ್ಲಿ ಗ್ಯಾಪ್ ಬರ್ತದೆ ಅಂತ ಅನಿಸಿದ್ರೆ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ತಕ್ಕೊಂಡು ಕಟ್ಟಿಂಗನ್ನು ಮಾಡ್ಬೋದು. ನಾವು 2 ಇಂಚ್ ಎಕ್ಸ್ಟ್ರಾ ಇಡೋಲ್ಲಿ ಕೆಳಗಡೆ ಮಾತ್ರ 3 ಇಂಚ್ ಬರೋ ಥರ ನೋಡ್ಕೊಳ್ಬೇಕು. ಕ್ರಾಸಾಗಿ ಇಟ್ಕೊಳ್ಬೇಕಾಗತ್ತೆ. ಡಾಟ್ ಪಾಯಿಂಟನ್ನು ಮಾರ್ಕಿಂಗ್ ಮಾಡಿಕೊಂಡು ಅಲ್ಲಿಂದ ಈ ರೀತಿ ಒಂದು ಲೈನನ್ನು ಹಾಕ್ಕೊಳ್ಬೇಕು. ಇಲ್ಲಿಂದ 3 ಇಂಚ್ ತಗೊಳ್ಬೇಕು. ಆನಂತರ ಇಲ್ಲಿಂದ 2, ಇವರಿಗೆ ಹೆವಿ ಚೆಸ್ಟ್ ಇರೋದ್ರಿಂದ 2.5 ಇಟ್ಕೊಳ್ತಿದ್ದೀನಿ. ಇಲ್ಲಿಂದ 4 ಇಂಚು ಈ ರೀತಿ ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಕರೆಕ್ಟಾಗಿ ಈ ರೀತಿ ಒಂದು ಚೌಕ ಹಾಕ್ಕೊಳ್ಬೇಕು. ಈಗ ನೋಡಿ, ಪ್ರಿನ್ಸಸ್ ಕಟ್ಟನ್ನು ನೀವು ಮೊದಲು ಬೇಕಾದ್ರೆ ಈ ರೀತಿ ಸೇರಿಸ್ಕೊಳ್ಬೋದು. ಆನಂತರ ಇದನ್ನು ಕ್ರಾಸಾಗಿ ತೆಗೆದುಕೊಳ್ಬೇಕಾಗುತ್ತೆ. ಈ ರೀತಿ ಮಾಡಿಕೊಂಡು ಒಂಚೂರು ಕ್ರಾಸ್ ಶೇಪ್ ಕೊಟ್ಟು ಈಗ ನೋಡಿ, ಇಲ್ಲಿ ನಾನು ಸ್ಟ್ರೇಟ್ ಕೊಟ್ಟಿದ್ದೀನಿ. ಇವಾಗ ಇಲ್ಲಿ ಈ ಥರ ರೌಂಡ್ ಶೇಪ್ ನಿಮ್ಗೆ ಬರಲಿಲ್ಲ ಅಂದರೆ ಫಸ್ಟ್ ಇದೇ ಥರ ಮಾಡ್ಕೊಳ್ಳಿ. ಆನಂತರ ಈ ರೀತಿ ಶೇಪ್ ಕೊಟ್ಟರೆ ಆಯಿತು. ಈಗ ಇಲ್ಲಿ ಫ್ರಂಟ್ ಶೇಪ್ ತೆಗಿತಾ ಇದ್ದೀನಿ. ತುಂಬ ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ, ತುಂಬ ನೀಟಾಗಿ ಕುತ್ಕೊಳ್ಳುತ್ತೆ. ಕ್ರಾಸ್ ಪ್ಯಾಂಟೆಲ್ಲ ಯಾವ ರೀತಿ ಸ್ಟಿಚ್ ಮಾಡ್ತೀವಿ ನೋಡಿ, ಅದೇ ಥರನೇ ಅದಕ್ಕಿಂತ ಚೆನ್ನಾಗಿ ಕುತ್ಕೊಳ್ಳುತ್ತೆ ಪ್ರಿನ್ಸಸ್ ಕಟ್ಟು. ನಾನು ಇವಾಗೆಲ್ಲ ಸ್ಟಿಚ್ ಮಾಡ್ತಾ ಇರೋದು ಪ್ರಿನ್ಸಸ್ ಕಟ್ಟನ್ನೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಬಟ್ಟೆ ಕಡಿಮೆ ಇದ್ದಾಗಂತೂ ಪ್ರಿನ್ಸಸ್ ಕಟ್ ಸ್ಟಿಚ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಬಟ್ಟೆಯೂ ಸಹ ಕಡಿಮೆ ಇರುತ್ತಲ್ಲ, ಆವಾಗ ನಮಗೆ ಕ್ರಾಸ್ ಬೆಲ್ಟಿಗೆಲ್ಲ ಬಟ್ಟೆ ಇರೋದಿಲ್ಲ. ಆವಾಗ ಈ ಥರ ಸ್ಟಿಚ್ ಮಾಡಿದರೆ ಬ್ಲೌಸು ಪರ್ಫೆಕ್ಟಾಗಿ, ಅಂದರೆ ನಮಗೆ ಕಡಿಮೆ ಬಟ್ಟೆಯಲ್ಲೂ ಸಹ ನಾವು ಅಡ್ಜಸ್ಟ್ ಮಾಡ್ಬೋದಾಗಿರ್ತದೆ. ಹಾಗಾಗಿ ನಾನು ಈಗ ಬಟ್ಟೆ ಕಡಿಮೆ ಇದ್ದಾಗ ಈ ರೀತಿ ಪ್ರಿನ್ಸಸ್ ಕಟ್ಟನ್ನೇ ಸ್ಟಿಚ್ ಮಾಡಿಬಿಡ್ತೀನಿ. ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಬೇಕು. ನೀಟಾಗಿ ಕೂತ್ಕೊಳ್ಳುತ್ತೆ, ತುಂಬ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ವಿ ನೆಕ್ಕು ಸಹ ಈಗ ಟ್ರೆಂಡ್ ಇರೋದ್ರಿಂದ ಈಗೆಲ್ಲ ಜಾಸ್ತಿ ವಿ ನೆಕ್ಕನ್ನು ಸ್ಟಿಚ್ ಮಾಡ್ತಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ V neck, full collar neck ಈ ರೀತಿ ಬ್ಲೌಸ್ ಇವಾಗ ಟ್ರೆಂಡ್ ಇರೋದ್ರಿಂದ ಎಲ್ಲ ಅದೇ ಥರ ಸ್ಟಿಚ್ ಮಾಡ್ತಾರೆ. ನೋಡಿ, ಸ್ಲೀವ್ಸಿಗೆ ಯಾವ ಬದಿಗೆ ಅಡ್ಜಸ್ಟ್ ಆಗುತ್ತೆ ಅಂತ ನೋಡ್ಕೊಳ್ತಾ ಇದ್ದೀನಿ ನಾನು. ಅಂದರೆ ಜಾಯಿಂಟ್ ಬರಬಾರ್ದು ಅಂತ ಅಡ್ಜಸ್ಟ್ ಮಾಡಿ ಕಟ್ ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ನೀವು ಕೆಳಗಡೆ ಇದೇ ಥರ ಫೋಲ್ಡ್ ಮಾಡಿ ಕಟ್ ಮಾಡಿಬಿಡ್ಬೋದು. ಆದರೆ ನಾನು ಪ್ಯಾಚ್ ಎಲ್ಲ ಬರೋದು ಬೇಡ, ಕೆಲಸ ಜಾಸ್ತಿ ಆಗುತ್ತಲ್ಲ, ಹಾಗಾಗಿ ಎಲ್ಲಿ ಅಡ್ಜಸ್ಟ್ ಮಾಡಿ ಕಟ್ ಮಾಡೋಕ್ಕಾಗತ್ತೆ ಅಂತ ನೋಡಿ ಈ ರೀತಿ ಇಟ್ಟು ಈಗ ಸ್ಲೀವ್ಸನ್ನು ಕಟ್ ಮಾಡಿದ್ದೀನಿ. ಮತ್ತು ಸ್ಲೀವ್ಸ್ ಕಟ್ಟಿಂಗನ್ನು ಹಾಕಿಲ್ಲ. ಈಗ ಲೈನಿಂಗ್ ಮೇಲೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಡೈರೆಕ್ಟ್ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ಇಟ್ಟು ಮೇನ್ ಫ್ಯಾಬ್ರಿಕನ್ನು ಸ್ವಲ್ಪ ಹೆಚ್ಚನ್ನು ಹಂಗೆ ಇಟ್ಟು ಕಟ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಇದು ಪ್ರತಿ ವಿಡಿಯೋದಲ್ಲೂ ಸಹ ನಾನು ಹೇಳ್ತಾನೆ ಇರ್ತೀನಿ ಈ ರೀತಿ ಕಟ್ ಮಾಡ್ಕೊಳ್ಳಿ ಅಂತ. ಬಿಗಿನರ್ಸ್ ಆದರೂ ಒಳ್ಳೆಯದೇ, ಯಾರಿಗಾದರೂ ಸಹ ಒಳ್ಳೆಯದೇ. ಹೊಲಿಯುವಾಗ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಸಹ ಅಡ್ಜಸ್ಟ್ ಆಗುತ್ತೆ. ಇಲ್ಲಾಂದರೆ ನಾವು ಅಷ್ಟಷ್ಟೇ ಕಟ್ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಅಂದರೆ ನೀಟಾಗಿ ಬರೋದಿಲ್ಲ ಫಿನಿಶಿಂಗು. ಹಾಗಾಗಿ ನಾನು ನೋಡಿ ಇಲ್ಲಿ ಮೇನ್ ಫ್ಯಾಬ್ರಿಕ್ ಸಹ ತುಂಬಾ ಕಡಿಮೆ ಇತ್ತು, ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಎಲ್ಲಿ ಅಂದರೆ ಇದು ನಾನು ಟ್ರೈಪೋಡ್ ಸ್ಟ್ಯಾಂಡಿಗೆ ಹಾಕ್ಕೊಳ್ಳೋದ್ರಿಂದ ನನಗೆ ಎಲ್ಲವನ್ನು ಕವರ್ ಮಾಡ್ಕೊಳ್ಳೋಕ್ಕಾಗಲ್ಲ ಒಮ್ಮೆಲೆ. ಹಾಗಾಗಿ ನಾನು ಕೆಲವೊಂದು ವಿಡಿಯೋ ಕವರೇ ಆಗೋದಿಲ್ಲ ನೋಡಿ. ಎಲ್ಲೆಲ್ಲಿ ಅಡ್ಜಸ್ಟ್ ಮಾಡೋಕ್ಕಾಗತ್ತಲ್ಲ ಆ ರೀತಿ ನಾನು ಬಟ್ಟೆನ ಅಡ್ಜಸ್ಟ್ ಮಾಡಿ ಕಟ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಬಾರ್ಡರ್ ಇದ್ದಾಗ ಆ ರೀತಿ ಅಡ್ಜಸ್ಟ್ ಮಾಡಲಿಕ್ಕೆ ಆಗೋದಿಲ್ಲ, ಟ್ರೈ ಮಾಡ್ತೀನಿ ಎಲ್ಲೆಲ್ಲಿ ಅಡ್ಜಸ್ಟ್ ಮಾಡ್ಬೋದು ಬಟ್ಟೆನ ಆ ರೀತಿ ಇಟ್ಕೊಂಡು ಕಟ್ ಮಾಡಲಿಕ್ಕೆ, ಮತ್ತು ಪ್ಯಾಚ್ ಬರದೇ ಇರೋ ಥರ ಕಟ್ ಮಾಡಲಿಕ್ಕೆ ತುಂಬ ಟ್ರೈ ಮಾಡ್ತೀನಿ. ಈಗ ನೋಡಿ, ಇಲ್ಲಿ ಈ ರೀತಿ ಇಟ್ಕೊಳ್ಳೋದ್ರಿಂದ ಸ್ಲೀವ್ಸಿಗೆ ಪ್ಯಾಚ್ ಅನ್ನೋದು ಬರಲಿಲ್ಲ, ಹಾಗೆ ಆ ರೀತಿ ಮಾಡಿ ಕಟ್ ಮಾಡಿಕೊಂಡೆ ನಾನು. ನೋಡಿ, ಈಗ ವಿ ನೆಕ್ಕನ್ನು ಯಾವ ರೀತಿ ಹೊಲಿಬೋದು, ಫ್ರಂಟ್ ಪಾರ್ಟೆಲ್ಲ ಹೊಲಿಯೋದು ಹಾಗೆಯೇ ನಾನು ವಿ ನೆಕ್ಕನ್ನು ಯಾವ ರೀತಿ ಹೊಲಿಯೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಲೈನಿಂಗಿಗೆ ಕೆನ್ವಾಸನ್ನು ಅಟ್ಯಾಚ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಕೆನ್ವಾಸನ್ನು ಬೇರೆ ಲೈನಿಂಗ್ ಬಟ್ಟೆಗೆ ಬೇರೆ ಪೀಸಿಗೆ ಅಟ್ಯಾಚ್ ಮಾಡ್ಬೋದು. ನಾನು ಇಲ್ಲಿ ಡೈರೆಕ್ಟ್ ಕಟಿಂಗ್ ಆಗಿದ್ದಿಲ್ಲ, ಅದೇ ಪೀಸ್ ಮೇಲೆ ಅಟ್ಯಾಚ್ ಮಾಡಿ ಇದ್ರ ಮೇಲೆ ಮೇನ್ ಫ್ಯಾಬ್ರಿಕನ್ನು ಅಟ್ಯಾಚ್ ಮಾಡ್ತೀನಿ. ನೀವು ನಿಮ್ಗೆ ಯಾವ ರೀತಿ ಅನುಕೂಲ ನೋಡಿ ಆ ರೀತಿಯಾಗಿ ಇಟ್ಕೊಳ್ಬೋದು. ನನಗೆ ಈ ರೀತಿ ಇಟ್ಕೊಂಡ್ರೆ ಬೇಗ ಆಗುತ್ತೆ ಕೆಲಸ, ಫಾಸ್ಟಾಗಿ ಮಾಡ್ಬೋದು, ಎರಡೆರಡು ಕೆಲಸ ಮಾಡೋದು ಇರೋದಿಲ್ಲ ಅಂತ ಈ ರೀತಿ ಇಟ್ಕೊಳ್ತೀನಿ ನೋಡಿ. ಈ ರೀತಿ ಫಸ್ಟ್ ಮೇನ್ ಫ್ಯಾಬ್ರಿಕ್ ಲೈನಿಂಗ್ ಮೇಲೆ ಇಟ್ಕೊಂಡು ಆಮೇಲೆ ಈ ರೀತಿ ವಿ ಶೇಪಲ್ಲೇ ತೆಕ್ಕೊಳ್ತಾ ಇದ್ದೀನಿ ನಾನು. ಈ ಕಡೆ ಎಕ್ಸ್ಟ್ರಾ ಇರೋದನ್ನೆಲ್ಲ ಬೇಡ ಅಂತ ತೆಗೆದುಬಿಟ್ಟು ಈಗ ನೋಡಿ ಮೇನ್ ಫ್ಯಾಬ್ರಿಕ್ ಮೇಲೆ ಇಡ್ತೀನಿ ನೋಡಿ, ಕರೆಕ್ಟಾಗಿ ಇಟ್ಕೊಳ್ತಾ ಇದ್ದೀನಿ ನಾನು. ಇದೆಯಲ್ಲ, ನಾನು ಅದನ್ನು ಉಲ್ಟಾ ಮಾಡ್ತೀನಿ ನೋಡಿ. ಈ ರೀತಿ ಕರೆಕ್ಟಾಗಿ ಇಟ್ಕೊಳ್ಬೇಕು. ಇಟ್ಕೊಂಡು ಬಟ್ಟೆ ಎಲ್ಲ ಕಡೆ ಸರಿಯಾಗಿ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ಆನಂತರ ಒಂದು ಗುಂಡು ಪಿನ್ನ ಹಾಕ್ಕೊಂಡು ನೀಟಾಗಿ ನಾವು ಇಟ್ಟಿರೋ ಶೇಪನ್ನೇ ಹೊಲಿದು ಬಿಟ್ಟರೆ ಮುಗೀತು. ತುಂಬ ಚೆನ್ನಾಗಿ ಫಿಟ್ಟಿಂಗ್ ಬರುತ್ತೆ. ಅಂದರೆ ಕ್ಯಾನ್ವಾಸಲ್ಲಿ ಹಾಕಿರೋದ್ರಿಂದ ಸ್ಟಿಪ್ಪಾಗಿ ಕೂತ್ಕೊಳ್ಳುತ್ತೆ, ಚೆನ್ನಾಗೂ ಕಾಣಿಸುತ್ತೆ ನೋಡಿ. ಈ ರೀತಿ ಇಟ್ಕೊಂಡು ಸೈಡೆಲ್ಲ ಗುಂಡು ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ನೀವು ಸಹ ಗುಂಡು ಪಿನ್ ಹಾಕ್ಕೊಳ್ಳಿ, ಬಟ್ಟೆ ಎಲ್ಲ ಜರುಗಾಡೋದು ಬೇಡ, ನೀಟಾಗಿ ಬೇಗ ಹೊಲಿಯೋಕ್ಕಾಗತ್ತೆ. ಹೀಗೆಲ್ಲ ಒಂದು ನಾಚ್ ಹಾಕ್ಕೊಂಡು ಟರ್ನ್ ಮಾಡಿದರೆ ಆಯಿತು. ನಾನಿಲ್ಲಿ ಮತ್ತೆ ಫ್ರಂಟ್ ಪಾರ್ಟಲ್ಲೆಲ್ಲ ಸ್ಟಿಚಿಂಗ್ ಹಾಕಿಲ್ಲ, ಪ್ರಿನ್ಸಸ್ ಕಟ್ಟು. ನಿಮಗೇನಾದರೂ ಪ್ರಿನ್ಸಸ್ ಕಟ್ ಬೇಕು ಅಂದರೆ ಮುಂದೆ ಸ್ಟಿಚ್ ಮಾಡೋ ವಿಡಿಯೋನ ರೆಕಾರ್ಡ್ ಮಾಡಿ ಹಾಕ್ತೀನಿ. ಕೆಲವೊಂದು ವೀಡಿಯೋನೂ ಇರ್ಬೋದು, ನಂದು ಪ್ರಿನ್ಸಸ್ ಕಟ್ ವೀಡಿಯೋನೂ ಇದೆ, ಬೇಕು ಅಂದರೆ ಚೆಕ್ ಮಾಡಿ ನೋಡಿ. ಇನ್ನೂ ಬೇಕು ಅಂದರೆ ಹೊಸ ಬೇಕು ಅಂದರೆ ಕಮೆಂಟ್ ಮಾಡಿ, ಬೇಕು ಅಂದರೆ ಹಾಕ್ತೀನಿ ವಿಡಿಯೋ ಮಾಡಿ ನೋಡಿ. ಇಷ್ಟೇ ವಿ ನೆಕ್ಕು ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಆಯಿತು, ರೆಡಿ ಆಯಿತು. ಇದನ್ನೇ ಅಟ್ಯಾಚ್ ಮಾಡಿದರೆ ಆಯಿತು. Thank you friends, thank you for watching my channel. Thank you.